ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 1 ಕೋಟಿ 25 ಲಕ್ಷ, ಹೌದು 1 ಕೋಟಿ 25 ಲಕ್ಷ ಜನ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ವಿರೋಧವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಂಬಲಿಕ್ಕೆ ಸಾಧ್ಯವ? ಆಲೋಚನೆ ಮಾಡಿ ನೋಡಿ. ಭಾರತ ದೇಶದಲ್ಲಿ ಈ ಶಾಂತಿ ಬಾಂಧವರು ಅನ್ಸ್ಕೊಂಡವರು ಇವರಿಗೆ ಶಿಕ್ಷಣವಿಲ್ಲ ಅಂತ ಹೇಳ್ತಾರೆ. ಇವರು ಮುಖ್ಯವಾಹಿನಿಗೆ ಬರದೇ ಇರಲಿಕ್ಕೆ ಕಾರಣ ಅಂತಂದರೆ ಈ ದೇಶದಲ್ಲಿರುವ ವ್ಯವಸ್ಥೆ, ಅವರು ದಲಿತರಿಗಿಂತ ತೀರಾ ಕೆಳಮಟ್ಟದಲ್ಲಿದ್ದಾರೆ ಅಂತ ಸಾಚಾರ ವರದಿ ಹೇಳುತ್ತೆ. ದಾಖಲೆಗಳನ್ನ ಕೇಳಿದರೆ ನಮಗೆ ಅನಕ್ಷರಸ್ಥರು, ನಮ್ಮ ಕಡೆ ದಾಖಲೆಯಲ್ಲಿರ್ತಾವೆ, ಕಾಗಜ್ ನಹಿ ದಿಖಾಯಂಗೆ ಅಂತ ಹೇಳ್ತಾರೆ. ಅಂಥವರು ಆನ್ಲೈನ್ನಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಕುರಿತಾಗಿ ಸಾರ್ವಜನಿಕ ಅಭಿಪ್ರಾಯವನ್ನು ಸಮಿತಿ ಕೇಳಿದ ಸಂದರ್ಭದಲ್ಲಿ 1 ಕೋಟಿ 25 ಲಕ್ಷ ಜನ ಇದಕ್ಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ರೀತಿ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಬ್ಯಾಡ್ರಿ ಅಂತ ಹೇಳಿದ್ದಾರೆ. ಯಾರೋ ಹೇಳಿದ ಮಾತಲ್ಲ ಇದು, ಎಲ್ಲೋ ಬಂದಿರೋ ಗಾಸಿಪ್ ಅಲ್ಲ ಇದು. ಯಾರು ಜಂಟಿ ಸಂಸದೀಯ ಸಮಿತಿಯ ಸದಸ್ಯರಾಗಿದ್ದಾರೋ, ಯಾರು ಈ ದೇಶದಲ್ಲಿ ತನ್ನ ಗಂಭೀರವಾದಂಥ ಪ್ರತಿಪಾದನೆಗೆ ಹೆಸರಾಗಿರುವಂಥ ಲೋಕಸಭಾ ಸದಸ್ಯರಾಗಿದ್ದರು, ಅಂಥ NishikantDubey ಈಗ ಜಗದಂಬಿಕಾ ಪೌಲ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಜಂಟಿ ಸಂಸದೀಯ ಸಮಿತಿ ಅಧ್ಯಕ್ಷರು ಪತ್ರ ಬರೆದು ಹೇಳ್ತಾರೆ, ನೋಡಿ 1 ಕೋಟಿ 25 ಲಕ್ಷ ಜನ ಇದರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಇದನ್ನು ನೋಡಿದರೆ ಭಾರತ ದೇಶದಲ್ಲಿ ಯಾವುದೇ ಒಂದು ವಿಷಯದ ಕುರಿತು ಈ ರೀತಿ ಅಭಿಪ್ರಾಯವನ್ನು ತಿಳಿಸಿದ್ದು ಇಲ್ಲಿವರೆಗೂ ಐತಿಹಾಸಿಕವಾಗಿ ಎಲ್ಲಿಯೂ ಇಲ್ಲೇ ಇಲ್ವಾ. ಇದರ ಹಿಂದೆ ಪಾಕ್ ISIನ ಕೈವಾಡ ಇದೆ, ಚೀನಾದ ಕೈವಾಡ ಇದೆ, ನಮ್ಮ ದೇಶದ ವಿರುದ್ಧ ಸಂಚು ಮಾಡ್ತಾ ಇರುವಂಥ ರಾಷ್ಟ್ರಗಳ ಜನರ ಸಂಘ ಸಂಸ್ಥೆಗಳ ಕೈವಾಡ ಇದೆ. ಇದರ ಕುರಿತು ಸುದೀರ್ಘವಾದಂಥ ತನಿಖೆಯಾಗಬೇಕು ಅಂತ ಕೇಂದ್ರ ಗೃಹ ಸಚಿವಾಲಯಕ್ಕೆ ಕೇಳಿ, ಕೇಂದ್ರ ಗೃಹ ಸಚಿವಾಲಯ ಇದನ್ನು ಪರಿಶೀಲನೆ ಮಾಡಬೇಕಾದಂಥದ್ದಿದೆ. ಯಾಕೆಂದರೆ ಈ ರೀತಿಯಾದಂಥ ಅಭಿಪ್ರಾಯವನ್ನು ಇಲ್ಲಿವರೆಗೂ ಯಾವುದೇ ಸಾರ್ವಜನಿಕರು ಈ ದೇಶದಲ್ಲಿ ಯಾವುದೇ ವಿಚಾರಕ್ಕೆ ಕೊಟ್ಟಿಲ್ಲ. ಈ ಬಾರಿ ಯಾವಾಗ ವಕ್ಫ್ ಕಾಯ್ದೆ ತಿದ್ದುಪಡಿ ಆಗತ್ತೆ ಅಂತ ಗೊತ್ತಾಗುತ್ತೋ, ಮೌಲ್ವಾನ ಮೌಲ್ವಿಗಳು ಎಲ್ಲರೂ ಅಶ್ರಫಿಯಾಗಳು ಸಿದ್ಧರಾಗಿಬಿಡ್ತಾರೆ. ಯಾವುದೇ ಮಸೀದಿಯ ಮುಂದ್ಗಡೆ ಒಂದು ಸ್ಪೀಕರ್ ಇರುತ್ತೆ, ಸ್ಪೀಕರ್ನಲ್ಲಿ ಒಂದು ಅನೌನ್ಸ್ಮೆಂಟ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಇದನ್ನು ನೋಡಿರ್ಬೋದು. ವಫ್ ಕೆ ಲಿಯೆ ಆಪ್ ವೋಟ್ ಡಾಲ್ನಾ, ವಫ್ ಕೆ ಲಿಯೆ ಆಪ್ ವೋಟ್ ಡಾಲ್ನಾ ಅಂಥೇಳಿ ಒಂದು ಟೆಂಟ್ ಹಾಕೋದು. ಆ ಟೆಂಟ್ ಮುಂದ್ಗಡೆ ಹೋಗಿ ಇವರೆಲ್ಲ ಬಟನ್ ಒತ್ತೋದು, ಒಂದು ಲಿಂಕ್ ಕಳಿಸ್ತಾರೆ. ಲಿಂಕ್ ಒತ್ತಿಬಿಟ್ರೆ ನೇರವಾಗಿ ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಬಾರ್ದು ಅನ್ನುವಂಥ ಮೆಸೇಜ್ ಹೋಗುತ್ತೆ. ಬಂದಿರೋ ಮೆಸೇಜ್ಗಳು ಭಿನ್ನವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಲ್ಲ, ಎಲ್ಲವೂ ಒಂದು ಸಾಲಿನ ಉತ್ತರಗಳು, ಅಭಿಪ್ರಾಯಗಳು. ಅದು ಹೆಂಗೆ ಸಾಧ್ಯ? ನೀವು ಎಷ್ಟೇ ಸಂಘಟಿತವಾಗಿ ಮಾಡಿದರೂ ಕೂಡ ಇಷ್ಟು ಜನರನ್ನ, 1 ಕೋಟಿ 25 ಲಕ್ಷ ಜನರನ್ನ ಸಂದೇಶ ಕಳಿಸ್ಲಿಕ್ಕೆ ತಯಾರಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಈ ಶಾಂತಿ ಬಾಂಧವರು ಹೇಗೆ ಒಗ್ಗಟ್ಟಾಗ್ತಾರೆ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾಗಿಲ್ಲ.
ಹಾಗಾದರೆ ನಮ್ಮ ದೇಶದ ಹಿಂದೂಗಳು, ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ನಂಬಿಕೊಂಡಿರುವಂಥವರು, ನಮ್ಮ ದೇಶದಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಲೇಬೇಕು, ಇವರು ಕೊಟ್ಟಿರುವಂಥ ಇವರ ಹಠಾಟೋಪ ಜಾಸ್ತಿ ಆಗಿದೆ, ಇದನ್ನು ಕರ್ಬ್ ಮಾಡಬೇಕು ಅಂತ ಹೇಳಿದವರು ಎಷ್ಟು ಜನ ಓಟ್ ಹಾಕಿದ್ದಾರೆ ಅಂತ ಕೇಳಿ, ಬೆರಳೆಣಿಕೆ ಎಷ್ಟು ಜನ ಸಿಗ್ಬೋದು. ನಮ್ಮಲ್ಲಿ ಅದ್ರ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸಿಲ್ಲ, ಆ ಲಿಂಕನ್ನು ಯಾರಿಗೆ ಹಂಚಿಲ್ಲ. ಹಂಚಿದ ಲಿಂಕನ್ನು ಓಪನ್ ಮಾಡಿದರೆ ಎಲ್ಲಿ ಇದು ಫ್ರಾಡ್ ಇರುತ್ತೋ ಅನ್ನುವಂಥ ಭಯದಲ್ಲಿ ನಮ್ಮ ಜನ ಅದು ಉತ್ತರ ಕೊಡೋಕ್ಕೆ ಹೋಗಿಲ್ಲ. ನಮ್ಮಲ್ಲಿ ಚಿತ್ರ ವಿಚಿತ್ರವಾದಂಥ ಸಂದೇಶಗಳು ಬರ್ತವೆ. ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ರಿಫಂಡ್ ಬರ್ತಾ ಇದೆ, ಈ ಲಿಂಕ್ ಕ್ಲಿಕ್ ಮಾಡಿ ಅಂತಾರೆ. ಕ್ಲಿಕ್ ಮಾಡಿ ಸೀದಾ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಹೋಗುತ್ತೆ. ಆ ಬ್ಯಾಂಕ್ ಅಕೌಂಟ್ ಹೋದ ತಕ್ಷಣ ಆತ ಯಾವನು ದುಷ್ಕರ್ಮಿದಾನ ಆತ ದುಡ್ಡನ್ನು ಡ್ರಾ ಮಾಡ್ಕೋತಾನೆ. ಈ ರೀತಿಯಾದಂಥ ಸುಳ್ಳು ಲಿಂಕ್ಗಳನ್ನು ನೋಡಿ ನೋಡಿ ನಮ್ಮ ಜ್ಞಾನವಂತ ಹಿಂದೂಗಳೇನಿದ್ದೀವಿ ನಾವು ಭಯ ಬೀಳ್ತೀವಿ, ಆತಂಕ ಪಡ್ತೀವಿ. ಈ ಲಿಂಕನ್ನು ಕ್ಲಿಕ್ ಮಾಡಿದರೆ ಏನು ಅನಾಹುತ ಆಗುತ್ತೋ ಅಂತ ಸುಮ್ಮನಿದ್ದು ಬಿಡ್ತೀವಿ. ಮೆಸೇಜ್ ನೋಡಿ ಯಾರೋ ಆಧಾರ್ ಕಾರ್ಡ್ ಪಾಸ್ವರ್ಡ್ ಕೇಳ್ತಾರೆ, ಬ್ಯಾಂಕ್ ಅಕೌಂಟಿನ ದುಡ್ಡು ತಗೋತಾರೆ. ಇನ್ಯಾರೋ ಪ್ಯಾನ್ ಕಾರ್ಡ್ ನಂಬರ್ ಕೇಳ್ತಾರೆ, ಇನ್ಯಾವುದೋ ಮಾಹಿತಿ ಪಡಿತಾರೆ. ಇದು ಈ ದೇಶದಲ್ಲಿ ನಿರಂತರವಾಗಿ ನಡೀತಾ ಇರುವಂಥ ಸೈಬರ್ ಕ್ರೈಮ್. ಇದು ಈ ಸೈಬರ್ ಕ್ರೈಮಿನ ರೀತಿಯಲ್ಲಿ ಎಲ್ಲಿಯೂ ಇದು ಕೂಡ ಇದೆ ಅನ್ನುವಂಥ ಭಯಕ್ಕೆ ಭಾಳಷ್ಟು ಜನ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿಲ್ಲ. ಎಲ್ಲರ ಒಕ್ಕರಲ ಕೂಗಾಗಿದೆ ಈ ದೇಶದಲ್ಲಿ ವಕ್ಫ್ ಎನ್ನುವುದು ಸಾಂವಿಧಾನಿಕವಾದಂಥದ್ದಲ್ಲ, ಇದು ನ್ಯಾಯಾಂಗಕ್ಕೆ ಪರ್ಯಾಯವಾಗಿ ಇನ್ನೊಂದು ವ್ಯವಸ್ಥೆ ಇದೆ ಅನ್ನೋದನ್ನು ನಾವು ಯಾರೂ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ನಾವು ಇವತ್ತಿರೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಹೀಗಿರುವಾಗ ಯಾವುದೋ ವಕ್ಫ್ ಒಂದು ನಮ್ಮ ಮನೆ ಆಸ್ತಿಯನ್ನು ತಗೊಂಡು ಹೋಗಿ ಅದ್ರ ಬಗ್ಗೆ ಅಪೀಲ್ ಹೋಗ್ತೀನಿ ಅಂದಾಗ ಕೋರ್ಟ್ಗೆ ಹೋಗಬೇಡ್ರಿ, ನಮ್ಮ ಟ್ರಿಬ್ಯುನಲ್ಗೆ ಬನ್ನಿ ಅಂತ ಹೇಳಿದರೆ ಯಾರು ಇದನ್ನು ಒಪ್ಕೋತಾರೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಅದಕ್ಕಾಗಿ ಎಲ್ಲರ ಹೋರಾಟ. ಅದಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರ ಒಂದು ದಾರ್ಷ್ಟ್ಯ ನಿಲುವನ್ನು ತೆರೆದಿದೆ. 44 ತಿದ್ದುಪಡಿಗಳನ್ನು ಅದರಲ್ಲಿ ಅಂಗೀಕರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಈ ಚಳಿಗಾಲದ ಅಧಿವೇಶನದಲ್ಲಿ ಇದರ ಕುರಿತು ಚರ್ಚೆ ಆಗತ್ತೆ, ಫೈನಲ್ ಆಗತ್ತೆ. ಈ ಬಾರಿ ಮಸೂದೆಯನ್ನು ಅನುಷ್ಠಾನಕ್ಕೆ ತರುವ ಪ್ರಯತ್ನ ಮಾಡಲಾಗುತ್ತೆ, ತಿದ್ದುಪಡಿಯನ್ನು. ಆದರೆ ಅದಕ್ಕೆ ಈ ಭಾರತ ದೇಶದಲ್ಲಿ ಆಂತರಿಕವಾಗಿ ನಮ್ಮ ಮೇಲೆ ದಬಾವಣೆ ಮಾಡಲಿಕ್ಕೆ ಎಷ್ಟು ಜನ ಕಾಯ್ತಾ ಇರ್ತಾರೆ. ಆ ಕಡೆ ಲೂ ಬಂದು ಕೂತ್ಕೋತಾನೆ, ಬಂದು ಭಾರತದಲ್ಲಿ ಸರ್ಕಾರ ಕೆಡಬೇಕು ಅಂತಾನೆ. ಈ ಕಡೆ ಮಣಿಶಂಕರ್ ಅಯ್ಯರ್ ಥರದವರು ಬಾಂಗ್ಲಾ ರೀತಿಯಲ್ಲಿ ಯಾಕೆ ಮಾಡಬಾರದು ಅಂತಾರೆ. ಆ ಕಡೆ ಮೆಹಬೂಬಾ ಮುಫ್ತಿ ಮಗಳು ಹೇಳ್ತಾಳೆ, ಲೋಕನಾಯಕ್ ಮಾರ್ಗ್ ನಂಬರ್ 7ನಲ್ಲಿರೋ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನಾವೆಲ್ಲ ಹಾರೋದು ಯಾವಾಗ ಅಂತ ಕೇಳ್ತಾರೆ. ಯಾಕಂದ್ರೆ ಅಲ್ಲಿ ಇದೇ ರೀತಿಯಾಗಿ ಬಾಂಗ್ಲಾದೇಶದ ಪ್ರಧಾನಿಗಳ ಈಜುಕೊಳದಲ್ಲಿ ದುಷ್ಕರ್ಮಿಗಳು, ಕಿಡಿಗೇಡಿಗಳು ಗಲಾಟೆ ಮಾಡಿದ ವಿಡಿಯೋವನ್ನು ಟ್ವಿಟರ್ ಹ್ಯಾಂಡಲಲ್ಲಿ ಹಾಕಿ ನಾವು ಕೂಡ ಈ ರೀತಿ ಯಾವತ್ತು ಮಾಡ್ಬೋದು ಅಂದ್ರೆ ನರೇಂದ್ರ ಮೋದಿ ಅವ್ರನ್ನ ಯಾವಾಗ ಈ ದೇಶದಿಂದ ಓಡಿಸ್ತೀವಿ ಅಂತ ಈಕೆ ಕೇಳೋದು. ಈಗ ಚುನಾವಣೆಗೆ ಬೇರೆ ನಿಂತಿದ್ದಾಳೆ ಈಕೆ ಕಾಶ್ಮೀರದಲ್ಲಿ. ಈ ದೇಶದಲ್ಲಿ ಈ ರೀತಿಯಾದಂಥ ಸಂಚುಗಾರಿಕೆ ನಡೆಯುವ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಒಂದು ಐತಿಹಾಸಿಕವಾದಂಥ ಒಂದು ಸಾಂವಿಧಾನಿಕ ಬದ್ಧವಾದ ಸಂಸ್ಥೆ ಮಾಡಲಿಕ್ಕೆ ಮತ್ತು ಎಲ್ಲರಿಗೂ ಅದರಲ್ಲಿ ಪಾರ್ಟಿಸಿಪೇಷನ್ ಸಿಗಲಿಕ್ಕೆ ಅನ್ಯಾಯವನ್ನು ತಡೆಯಲಿಕ್ಕೆ ಸ್ವತಃ ಮುಸಲ್ಮಾನರಲ್ಲೇ ಇರುವಂಥ ಫಿರ್ಕಿಗಳೇನದು, ಫಿರ್ಕಿ ಅಂದರೆ ಉಪಜಾತಿಗಳು, ಆ ಫಿರ್ಕಿಗಳಿಗೆ ನ್ಯಾಯ ಸಿಗಲಿಕ್ಕೆ, ಅಲ್ಲಿ ಮಹಿಳೆಯರಿಗೆ ಅವಕಾಶ ಸಿಗಲಿಕ್ಕೆ ಮಾಡಿದಂಥ ತಿದ್ದುಪಡಿಯನ್ನು ತಿರುಚಲಿಕ್ಕೆ, ಅದು ಆಗಲಾರ್ದ ಹಾಗೆ ಮಾಡಲಿಕ್ಕೆ ನಮ್ಮ ದೊಡ್ಡ ಧ್ವನಿಯನ್ನು ಎತ್ತೀವಿ ಅಂತ ಇಡೀ ಸಮಾಜ ನಿಂತರೆ ಒಂದು ಮಸೂದೆಯನ್ನು ಅಂಗೀಕರಿಸುವುದು ಹೇಗೆ? ಅದು ಪ್ರಶ್ನೆ. NishikantDubey ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಶ್ನೆಯನ್ನು ಎತ್ತಿದ್ದಾರೆ, ಪತ್ರವನ್ನು ಬರೆದಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸುತ್ತೋ ನನಗಂತೂ ಗೊತ್ತಿಲ್ಲ, ಆದರೆ ಒಂದು ಧ್ವನಿಯನ್ನು ಎತ್ತಬೇಕಾದ ಅನಿವಾರ್ಯತೆ ಇತ್ತು, ಅದನ್ನು ಎತ್ತಿದ್ದಾರೆ. ಇನ್ನೊಂದು ವಿಷಯವನ್ನು ಇವತ್ತು ಇದೇ ಸಂಚಿಕೆಯಲ್ಲಿ ಹೇಳ್ಬಿಡ್ತೀನಿ. ಅದು ಹರಿಯಾಣದಲ್ಲಿ ನಡೀತಾ ಇರುವಂಥ ಚುನಾವಣೆ ಬಗ್ಗೆ ಅಕ್ಟೋಬರ್ 5ಕ್ಕಿದೆ. ಅಲ್ಲೊಬ್ಬ MamanKhan ಅಂತ MLA ಇದ್ದಾನೆ, Congress MLA. ಆತ ನಿನ್ನೆ ಮೇವಾತ್ನಲ್ಲಿ ಒಂದು ಬಹಿರಂಗ ಸಭೆಗೆ ಹೋಗಿರ್ತಾನೆ, ಬೇವಾ ಅನ್ನುವಂಥ ಹಳ್ಳಿಗೆ ಹೋಗಿರ್ತಾನೆ. ಬೇವಾ ಅಂತ ಹಳ್ಳಿಗೆ ಹೋದಂಥ ಸಂದರ್ಭದಲ್ಲಿ ಈತ ಭಾಷಣ ಮಾಡ್ತಾ ಹೇಳ್ತಾನೆ, ಈ ಬಾರಿಯ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಬಂದದ್ದೇ ಆದರೆ, Congress ಸರ್ಕಾರ ಬಂದದ್ದೇ ಆದರೆ ಮೇವಾತ್ನಲ್ಲಿರುವಂಥ ಎಲ್ಲ ಹಿಂದೂಗಳನ್ನು ಹೇಗೆ ಓಡಿಸ್ಬೇಕು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ, ಎಲ್ಲರನ್ನೂ ಇಲ್ಲಿಂದ ಸಾಗ ಹಾಕ್ತೀವಿ, ಅಷ್ಟೇ ಅಲ್ಲ ಹರಿಯಾಣದಲ್ಲಿ ಕೂಡ ಹಿಂದೂಗಳು ಇರಲಾರ್ದಂಗೆ ಮಾಡ್ಕೋತೀವಿ ಅಂತ ಬಹಿರಂಗವಾಗಿ ಸಾರ್ವಜನಿಕವಾಗಿ ಭಾಷಣದಲ್ಲಿ ಹೇಳಿದ್ದಾನೆ. ಈತನಿಗೆ ಈಗ ಫಿರೋಜ್ಪುರದ ಝಿರ್ಕಾ ಅನ್ನುವಲ್ಲಿ ಟಿಕೆಟನ್ನು ಕೊಟ್ಟಿದೆ Congress. ಈತ ನೂಹ್ ದಂಗೆ ಆಯ್ತಲ್ಲ, ನೂಹ್ ದಂಗೆಯ ಮಾಸ್ಟರ್ ಮೈಂಡ್ ಇವನು. ಎಲ್ಲರ ಮನೆಗೆ ಬೆಂಕಿ ಹಚ್ಚುವುದರಲ್ಲಿ ನಿಸ್ಸೀಮನಾದಂಥ ಮನುಷ್ಯ. ಹಿಂದೂಗಳ ವಿರುದ್ಧ ನಿರಂತರವಾಗಿ ದ್ವೇಷ ಕಾರುವಂಥ, ಕೋಮು ಸೌಹಾರ್ದತೆಯನ್ನು ಹಾಳು ಮಾಡುವಂಥ, ಮುಸಲ್ಮಾನರನ್ನು ಎತ್ತಿಕಟ್ಟುವಂಥ ಅತ್ಯಂತ ಭಯಾನಕವಾದಂಥ ದುಷ್ಕರ್ಮಿ ಈತ, ರೌಡಿ. ಈತನಿಗೆ Congress ಟಿಕೆಟ್ ಕೊಟ್ಟಿದೆ ಮಮ್ಮನ್ ಖಾನ್ಗೆ. ಈ MamanKhan ಈಗ ಪ್ರಚಾರ ಮಾಡೋಲ್ಲಿ ಹೋದಲ್ಲೆಲ್ಲ ಕೊಡುವಂಥ ಆಶ್ವಾಸನೆ ಏನು ಗೊತ್ತಾ? Congress ಆ ಕಡೆ ಆರ್ಟಿಕಲ್ 370 ವಾಪಸ್ ತರ್ತೀವಿ ಅಂತ ಕಾಶ್ಮೀರದಲ್ಲಿ ಹೋಗಿ ಹೇಳುತ್ತೆ, ಪಾಕಿಸ್ತಾನ ಜೊತೆ ಮಾತುಕತೆ ನಡೆಸ್ಲಿಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ಹೇಳ್ತದೆ. ಇಲ್ಲಿ ಈತ ಹಿಂದೂಗಳನ್ನೇ ಇಲ್ಲಿಂದ ಓಡಿಸ್ತೀನಿ ಅಂತ. ಈಗಾಗಲೇ ಹಿಂದೂಗಳನ್ನು ಪಾಕಿಸ್ತಾನದಿಂದ ನಿರ್ಮೂಲನ ಮಾಡಿ ಆಗಿ ಹೋಗಿದೆ, ಭಾರತದಲ್ಲಿ ಮಾತ್ರ ಜಾಗ ಉಳಿದಿರೋದು. ಆ ಭಾರತದಲ್ಲಿ ಕೂಡ ಈ ರೀತಿಯ Congress ಮೂಲಕ ರಾಜಕಾರಣಿಗಳು ಬಂದದ್ದೇ ಆದರೆ ಮುಂದೆ ಹಿಂದೂಗಳು ಯಾವ ಜಾಗಕ್ಕೆ ಹೋಗಬೇಕು ಅಂತ ವೋಟ್ ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಹರಿಯಾಣದಲ್ಲೇನೋ ಈ ಸಂದರ್ಭದಲ್ಲಿ 10 ವರ್ಷ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರುವುದರಿಂದ ಆಡಳಿತ ವಿರೋಧಿ ಅಲೆ ಇದೆ. ಹಾಗಂತ ಜನಪರ ಕೆಲಸಗಳಾಗಿಲ್ಲ ಅಂತ ನೀವೇನಾದರೂ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕಲಾರದೆ Congress ಇನ MamanKhan ಥರದವ್ರಿಗೆ ವೋಟ್ ಹಾಕಿಬಿಟ್ರೆ ಆತ ನಮ್ಮ ಜೀವನ ಮಾಡೋದನ್ನು ದುರ್ಭರಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತಾನೆ. ಅದಕ್ಕೆ ಇದೊಂದು ಸಾಕ್ಷಿ. ಇದರ ವಿರುದ್ಧ Congress ಇಲ್ಲಿಯವರೆಗೂ ಯಾವುದೇ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿಲ್ಲ.
ಆತನ ವ್ಯಕ್ತಿಗತವಾದ ಹೇಳಿಕೆ ಅಂತ ಹೇಳಿಲ್ಲ, ಅದರರ್ಥ ನಾವು ಕೂಡ ಆತನ ಮಾತನ್ನು ಪ್ರತಿಪಾದಿಸ್ತೀವಿ, ಸಮರ್ಥಿಸ್ಕೊಳ್ತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಏನಾಗತ್ತೆ ಹರಿಯಾಣ ಚುನಾವಣೆ ಕಾದು ನೋಡೋಣ. ವಕ್ಫ್ ಕಾಯ್ದೆಯ ತಿದ್ದುಪಡಿ ಮುಂದಿನ ಸಭೆಯಲ್ಲಿ ನಡೆಯುವ ವಿದ್ಯಮಾನಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ GooglePay, PhonePe, PayTm number ಕೊಡಲಾಗಿದೆ. ನಂಬರ್ 7760221668. ನಮಸ್ಕಾರ.